Good evening childrens. ಇಂದಿನ ವಿಡಿಯೋ ಏಳನೆಯ ತರಗತಿಯ ವಿಜ್ಞಾನ ಕನ್ನಡ ಮಾಧ್ಯಮ ಭಾಗ 1, ಅಧ್ಯಾಯ 2, ಪ್ರಾಣಿಗಳಲ್ಲಿ ಪೋಷಣೆ. ಈ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ ಬನ್ನಿ ಮಕ್ಕಳೇ. ಅಭ್ಯಾಸಗಳು. ಮೊದಲನೆಯ ಮುಖ್ಯ ಪ್ರಶ್ನೆ, ಬಿಟ್ಟ ಸ್ಥಳ ತುಂಬಿ. ಎ, ಮಾನವನ ಪೋಷಣೆಯ ಪ್ರಮುಖ ಹಂತಗಳು ಡ್ಯಾಶ್ ಮತ್ತು ಡ್ಯಾಶ್, ಡ್ಯಾಶ್ ಡ್ಯಾಶ್ ಮತ್ತು ವಿಸರ್ಜನೆ. ಇದಕ್ಕೆ ಸರಿಯಾದ ಉತ್ತರ, ಮಾನವನ ಪೋಷಣೆಯ ಪ್ರಮುಖ ಹಂತಗಳು ಆಹಾರ ಸೇವನೆ, ಜೀರ್ಣಕ್ರಿಯೆ, ಹೀರಿಕೆ, ಸಾಂದ್ರೀಕರಣ ಮತ್ತು ವಿಸರ್ಜನೆ. ಬಿ, ಮನುಷ್ಯನ ದೇಹದಲ್ಲಿ ಅತ್ಯಂತ ದೊಡ್ಡ ಗ್ರಂಥಿ ಡ್ಯಾಶ್. ಸರಿಯಾದ ಉತ್ತರ, ಮನುಷ್ಯನ ದೇಹದಲ್ಲಿ ಅತ್ಯಂತ ದೊಡ್ಡ ಗ್ರಂಥಿ ಯಕೃತ್. ಸಿ, ಆಹಾರದ ಮೇಲೆ ಕ್ರಿಯೆ ನಡೆಸುವ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಜೀರ್ಣ ರಸಗಳನ್ನು ಜಠರವು ಬಿಡುಗಡೆ ಮಾಡುತ್ತದೆ. ಇದಕ್ಕೆ ಸರಿಯಾದ ಪದ ಜೀರ್ಣ. ಇನ್ನು ಡಿ, ಸಣ್ಣ ಕರುಳಿನ ಒಳಭಿತ್ತಿಯು ಡ್ಯಾಶ್ ಎಂಬ ಹಲವಾರು ಬೆರಳಿನಂತಹ ರಚನೆಗಳನ್ನು ಹೊಂದಿದೆ. ಸರಿಯಾದ ಉತ್ತರ, ಸಣ್ಣ ಕರುಳಿನ ಒಳಭಿತ್ತಿಯು ವಿಲ್ಲೈ ಎಂಬ ಹಲವಾರು ಬೆರಳಿನಂತಹ ರಚನೆಗಳನ್ನು ಹೊಂದಿದೆ. ಇ, ಅಮೀಬಾವು ತನ್ನ ಆಹಾರವನ್ನು ಡ್ಯಾಶ್ ಯಲ್ಲಿ ಜೀರ್ಣಿಸುತ್ತದೆ. ಸರಿಯಾದ ಉತ್ತರ, ಅಮೀಬಾವು ತನ್ನ ಆಹಾರವನ್ನು ರಸದಾನಿಯಲ್ಲಿ ಜೀರ್ಣಿಸುತ್ತದೆ. ಮುಖ್ಯ ಪ್ರಶ್ನೆ 2, ಕೆಳಗಿನ ವಾಕ್ಯಗಳು ಸರಿ ಇದ್ದರೆ ಸರಿ ಎಂದು, ತಪ್ಪಾಗಿದ್ದರೆ ತಪ್ಪು ಎಂದು ಗುರುತಿಸಿ. ಎ, ಪಿಷ್ಟದ ಜೀರ್ಣಕ್ರಿಯೆಯು ಜಠರದಲ್ಲಿ ಪ್ರಾರಂಭವಾಗುತ್ತದೆ. ಇದು ತಪ್ಪಾದ ಹೇಳಿಕೆಯಾಗಿದೆ. ಎರಡನೆಯ ವಾಕ್ಯ, ನಾಲಿಗೆಯು ಆಹಾರವನ್ನು ಲಾಲಾರಸದೊಂದಿಗೆ ಸೇರಿಸಲು ಸಹಾಯ ಮಾಡುತ್ತದೆ. ಇದು ಸರಿಯಾದ ಉತ್ತರವಾಗಿದೆ. ಈ ವಾಕ್ಯವು ಸರಿಯಾಗಿದೆ. ಸಿ, ಪಿತ್ತಕೋಶವು ತಾತ್ಕಾಲಿಕವಾಗಿ ಪಿತ್ತರಸವನ್ನು ಹಿಡಿದಿಟ್ಟುಕೊಂಡಿರುತ್ತದೆ. ಈ ವಾಕ್ಯವು ಸರಿಯಾಗಿದೆ. ಡಿ, ಮೆಲುಕು ಹಾಕುವ ಪ್ರಾಣಿಗಳು ನುಂಗಿರುವ ಹುಲ್ಲನ್ನು ಬಾಯಿಗೆ ಪುನಃ ತಂದುಕೊಳ್ಳುತ್ತವೆ ಮತ್ತು ಅದನ್ನು ಸ್ವಲ್ಪ ಸಮಯದವರೆಗೆ ಜಗಿಯುತ್ತವೆ. ಈ ವಾಕ್ಯವು ಸರಿಯಾಗಿದೆ. ಮುಖ್ಯ ಪ್ರಶ್ನೆ 3, ಕೆಳಗಿನ ಕೊಟ್ಟಿರುವ ಪ್ರತಿಯೊಂದು ವಾಕ್ಯಕ್ಕೆ ಸರಿ ಉತ್ತರವನ್ನು ಚಿಹ್ನೆಯಿಂದ ಗುರುತಿಸಿ. ಎ, ಕೊಬ್ಬು ಸಂಪೂರ್ಣವಾಗಿ ಇಲ್ಲಿ ಜೀರ್ಣಗೊಳ್ಳುತ್ತದೆ. ಇಲ್ಲಿ ಜಠರ, 2 ಬಾಯಿ, 3 ಸಣ್ಣ ಕರುಳು, 4 ದೊಡ್ಡ ಕರುಳು ಅನ್ನುವಂಥ ರೋಮನ್ ಸಂಖ್ಯೆಯಲ್ಲಿ ಕೊಟ್ಟಿದ್ದಾರೆ ಮಕ್ಕಳೇ. ಅದರಲ್ಲಿ ರೋಮನ್ ಸಂಖ್ಯೆ 3 ಸಣ್ಣ ಕರಳು ಎನ್ನುವುದು ಸರಿಯಾದ ವಾಕ್ಯವಾಗಿದೆ. ಬಿ, ಜೀರ್ಣಗೊಳ್ಳದ ಆಹಾರದಿಂದ ನೀರು ಮುಖ್ಯವಾಗಿ ಇಲ್ಲಿ ಹೀರಲ್ಪಡುತ್ತದೆ. ಜಠರ, ಅನ್ನನಾಳ, ಸಣ್ಣ ಕರಳು, ದೊಡ್ಡ ಕರಳು. ಇದಕ್ಕೆ ಸರಿಯಾದ ಉತ್ತರ ನಾಲ್ಕನೆಯ ರೋಮನ್ ಸಂಖ್ಯೆ ದೊಡ್ಡ ಕರಳು. ಪ್ರಶ್ನೆ ಸಂಖ್ಯೆ 4, ಕಾಲಂ 1ರಲ್ಲಿ ಕೊಟ್ಟಿರುವ ಅಂಶಗಳನ್ನು ಕಾಲಂ 2ರಲ್ಲಿ ಕೊಟ್ಟಿರುವ ಸೂಕ್ತ ಅಂಶಗಳೊಂದಿಗೆ ಹೊಂದಿಸಿ. ಕಾಲಂ 1 ಆಹಾರದ ಘಟಕಗಳು, ಕಾಲಂ 2 ಜೀರ್ಣಕ್ರಿಯೆಯ ಉತ್ಪನ್ನಗಳು. ಕಾಲಂ 1ರ ಆಹಾರ ಘಟಕದಲ್ಲಿ ಕೊಟ್ಟಂತಹ ಪದಗಳು ಕಾರ್ಬೋಹೈಡ್ರೇಟ್ಗಳು, ಪಿಷ್ಟಗಳು, ಕೊಬ್ಬು. ಇನ್ನು ಜೀರ್ಣಕ್ರಿಯೆಯ ಉತ್ಪನ್ನಗಳು ಇದರಲ್ಲಿ ಕೊಟ್ಟಂತಹ ಕಾಲಂ 2ದಲ್ಲಿ ಕೊಟ್ಟಂತಹ ಪದಗಳು ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ್, ಸಕ್ಕರೆ, ಅಮಿನೋ ಆಮ್ಲಗಳು. ಇದಕ್ಕೆ ಸರಿಯಾದ ಕಾಲಂ ಎ ದಲ್ಲಿರುವಂತಹವುಗಳನ್ನು ಕಾಲಂ ಬಿದಲ್ಲಿರುವಂತಹ ಪದಗಳಿಗೆ ಇದರಲ್ಲಿ ಹೊಂದಿಸಿ ಬರೆಯೋಣ ಮಕ್ಕಳೇ. ಕಾರ್ಬೋಹೈಡ್ರೇಟ್ಗಳು ಸಕ್ಕರೆ, ಪ್ರೋಟೀನ್ಗಳು ಅಮೈನೋ ಆಮ್ಲಗಳು, ಕೊಬ್ಬು ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ್. ಇನ್ನು ಐದನೆಯ ಪ್ರಶ್ನೆ, ವಿಲೈಗಳೆಂದರೇನು, ಅವುಗಳು ಎಲ್ಲಿವೆ ಮತ್ತು ಅವುಗಳ ಕಾರ್ಯವೇನು? ಇದಕ್ಕೆ ಉತ್ತರವನ್ನು ನೋಡೋಣ ಮಕ್ಕಳೇ. ಸಣ್ಣ ಕರುಳಿನ ಒಳ ಭಿತ್ತಿ ಸಾವಿರಾರು ಬೆರಳಿನಾಕಾರದ ರಚನೆಯನ್ನು ಹೊಂದಿದೆ. ಅವುಗಳಿಗೆ ವಿಲೈಗಳೆನ್ನುವರು. ಇನ್ನು ಅವುಗಳು ಎಲ್ಲಿವೆ? ಸಣ್ಣ ಕರುಳಿನ ಒಳಗೋಡೆಗಳಲ್ಲಿ ವಿಲೈ ಎಂಬ ಹಲವಾರು ಬೆರಳಿನಂತಹ ರಚನೆಗಳಿವೆ. ಇನ್ನು ಅವುಗಳ ಕಾರ್ಯವನ್ನು ನೋಡೋಣ. ವಿಲೈಗಳು ಜೀರ್ಣವಾದ ಆಹಾರವನ್ನು ಹೀರಿಕೊಳ್ಳುತ್ತವೆ. ಇವು ಮೇಲ್ಮೈ ವಿಸ್ತೀರ್ಣವನ್ನು ಹೆಚ್ಚಿಸುತ್ತವೆ. ಇನ್ನು ಆರನೆಯ ಪ್ರಶ್ನೆ, ಪಿತ್ತ ರಸವು ಎಲ್ಲಿ ಉತ್ಪತ್ತಿಯಾಗುತ್ತದೆ? ಆಹಾರದ ಯಾವ ಘಟಕವನ್ನು ಜೀರ್ಣಿಸಲು ಅದು ಸಹಾಯ ಮಾಡುತ್ತದೆ? ಉತ್ತರ, ಪಿತ್ತರಸವು ದೇಹದ ಅತ್ಯಂತ ದೊಡ್ಡ ಗ್ರಂಥಿಯಾದ ಯಕೃತ್ನಲ್ಲಿ ಉತ್ಪತ್ತಿಯಾಗುತ್ತದೆ. ಇನ್ನು ಆಹಾರದ ಯಾವ ಘಟಕವನ್ನು ಜೀರ್ಣಿಸಲು ಅದು ಸಹಾಯ ಮಾಡುತ್ತದೆ ಅಂದರೆ ಪಿತ್ತರಸವು ಆಹಾರದಲ್ಲಿನ ಕೊಬ್ಬಿನ ಅಂಶವನ್ನು ಜೀರ್ಣಿಸಲು ಸಹಾಯ ಮಾಡುತ್ತದೆ. ಇನ್ನು ಪ್ರಶ್ನೆ ಸಂಖ್ಯೆ 7, ಮನುಷ್ಯರಿಂದ ಜೀರ್ಣಿಸಲು ಆಗದ ಆದರೆ ಮೆಲುಕು ಹಾಕುವ ಪ್ರಾಣಿಗಳಿಂದ ಜೀರ್ಣಿಸಲಾಗುವ ಕಾರ್ಬೋಹೈಡ್ರೇಟ್ನ ವಿಧವನ್ನು ಹೆಸರಿಸಿ. ಇದಕ್ಕೆ ಕಾರಣವೇನೆಂಬುದನ್ನು ತಿಳಿಸಿ. ಉತ್ತರ: ಮನುಷ್ಯರಿಂದ ಜೀರ್ಣಿಸಲು ಆಗದ ಆದರೆ ಮೆಲುಕು ಹಾಕುವ ಪ್ರಾಣಿಗಳಿಂದ ಜೀರ್ಣಿಸಲಾಗುವ ಕಾರ್ಬೋಹೈಡ್ರೇಟ್ನ ವಿಧವು ಸೆಲ್ಯುಲೋಸ್. ಇನ್ನು ಕಾರಣ: ಮೆಲುಕು ಹಾಕುವ ಪ್ರಾಣಿಗಳಲ್ಲಿ ರುಮೆನ್ನಲ್ಲಿರುವ ಬ್ಯಾಕ್ಟೀರಿಯಾ ಸೆಲ್ಯುಲೋಸ್ ಅನ್ನು ಜೀರ್ಣಿಸಲು ಸಹಾಯ ಮಾಡುತ್ತದೆ. ಪ್ರಶ್ನೆ ಸಂಖ್ಯೆ 8, ನಮಗೆ ಗ್ಲುಕೋಸ್ನಿಂದ ತಕ್ಷಣ ಶಕ್ತಿ ಸಿಗುವುದು ಏಕೆ? ಜೀವಕೋಶಗಳಲ್ಲಿ ಆಕ್ಸಿಜನ್ನ ಸಹಾಯದೊಂದಿಗೆ ಗ್ಲುಕೋಸ್ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರಾಗಿ ವಿಭಜನೆಗೊಂಡು ಶಕ್ತಿಯು ತಕ್ಷಣ ಬಿಡುಗಡೆಯಾಗುವುದು. ಇನ್ನು ಒಂಬತ್ತನೆಯ ಪ್ರಶ್ನೆ, ಜೀರ್ಣನಾಳದ ಯಾವ ಭಾಗವು ಇದರಲ್ಲಿ ಭಾಗಿಯಾಗಿದೆ? ಎ ರೋಮನ್ ಸಂಖ್ಯೆ 1, ಆಹಾರದ ಹೀರಿಕೆ ಸಣ್ಣ ಕರಳು. 2, ಆಹಾರವನ್ನು ಜಗಿಯುವುದು ಡ್ಯಾಶ್, ಆಹಾರವನ್ನು ಜಗಿಯುವುದು ಬಾಯಿ. ಇನ್ನು ರೋಮನ್ ಸಂಖ್ಯೆ 3, ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುವುದು ಡ್ಯಾಶ್, ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುವುದು ಜಠರವಾಗಿದೆ. ಇನ್ನು ರೋಮನ್ ಸಂಖ್ಯೆ 4, ಆಹಾರದ ಸಂಪೂರ್ಣ ಜೀರ್ಣಕ್ರಿಯೆ ಡ್ಯಾಶ್. ಸರಿಯಾದ ಉತ್ತರ ಆಹಾರದ ಸಂಪೂರ್ಣ ಜೀರ್ಣಕ್ರಿಯೆ ಸಣ್ಣ ಕರಳು. ಇನ್ನು ರೋಮನ್ ಸಂಖ್ಯೆ 5, ಮಲ ಉತ್ಪತ್ತಿ ಡ್ಯಾಶ್, ಮಲ ಉತ್ಪತ್ತಿ ದೊಡ್ಡ ಕರಳು. ಇನ್ನು 10ನೆಯ ಪ್ರಶ್ನೆ, ಪೋಷಣೆಯಲ್ಲಿ ಮನುಷ್ಯ ಹಾಗೂ ಅಮೀಬಾಕ್ಕಿರುವ ಒಂದು ಹೋಲಿಕೆ ಮತ್ತು ಒಂದು ವ್ಯತ್ಯಾಸವನ್ನು ಬರೆಯಿರಿ. ಇದಕ್ಕೆ ಉತ್ತರವನ್ನು ನೋಡೋಣ ಬನ್ನಿ ಮಕ್ಕಳೇ. ಅಮೀಬಾದಲ್ಲಿ ಆಹಾರವು ಜೀರ್ಣವಾಗಲು ಜೀರ್ಣರಸಗಳನ್ನು ಆಹಾರ ರಸದಾನಿಯ ಮೇಲೆ ಸುರಿಸುತ್ತದೆ. ನಂತರ ಅವು ಆಹಾರದ ಮೇಲೆ ವರ್ತಿಸಿ ಅದನ್ನು ಸರಳ ಪದಾರ್ಥಗಳಾಗಿ ವಿಭಜಿಸುತ್ತವೆ. ಆದರೆ ಮನುಷ್ಯನಲ್ಲಿ ಆಹಾರವು ಜೀರ್ಣವಾಗಲು ಜಠರ ಮತ್ತು ಸಣ್ಣ ಕರಳು ಸಹಾಯ ಮಾಡುತ್ತವೆ. ಇನ್ನು ಪ್ರಶ್ನೆ ಸಂಖ್ಯೆ 11, ಕಾಲಂ 1ರಲ್ಲಿರುವ ಅಂಶಗಳನ್ನು ಕಾಲಂ 2ರಲ್ಲಿರುವಂತಹ ಸೂಕ್ತ ಅಂಶಗಳೊಂದಿಗೆ ಹೊಂದಿಸಿ. ಕಾಲಂ 1ರಲ್ಲಿರುವಂತಹ ಪದಗಳು: ಎ ಲಾಲಾರಸ ಗ್ರಂಥಿ, ಬಿ ಜಠರ, ಸಿ ಯಕೃತ್, ಡಿ ಗುದನಾಳ, ಇ ಸಣ್ಣ ಕರಳು, ಎಫ್ ದೊಡ್ಡ ಕರಳು. ಕಾಲಂ 2ದಲ್ಲಿರುವಂತಹ ಪದಗಳು: 1 ಪಿತ್ತರಸ ಸ್ರವಿಕೆ, 2 ಜೀರ್ಣಗೊಳ್ಳದ ಆಹಾರ ಶೇಖರಣೆ, 3 ಲಾಲಾರಸ ಸ್ರವಿಕೆ, 4 ಆಮ್ಲ ಬಿಡುಗಡೆ, 5 ಜೀರ್ಣಕ್ರಿಯೆ ಸಂಪೂರ್ಣವಾಗುವುದು, 6 ನೀರಿನ ಹೀರಿಕೆ, 7 ಮಲವಿಸರ್ಜನೆ. ಹಾಗಾದರೆ ಕಾಲಂ 1ರಲ್ಲಿರುವಂತಹ ಲಾಲಾರಸ ಗ್ರಂಥಿ ಇದು ಲಾಲಾರಸ ಸ್ರವಿಕೆ, ಜಠರ ಇದು ಆಮ್ಲ ಬಿಡುಗಡೆ, ಯಕೃತ್ ಇದಕ್ಕೆ ಸರಿಯಾದ ಪದ ಪಿತ್ತರಸ ಸ್ರವಿಕೆ. ಇನ್ನು ಗುದನಾಳ ಇದು ಜೀರ್ಣಗೊಳ್ಳದ ಆಹಾರ ಶೇಖರಣೆ. ಇನ್ನು ಸಣ್ಣ ಕರಳು ಇದು ಜೀರ್ಣಕ್ರಿಯೆ ಸಂಪೂರ್ಣವಾಗುವುದು. ದೊಡ್ಡ ಕರಳು ಇದು ನೀರಿನ ಹೀರಿಕೆಯನ್ನು ಮಾಡುತ್ತದೆ ಮಕ್ಕಳೇ. ಇನ್ನು ಪ್ರಶ್ನೆ ಸಂಖ್ಯೆ 12, ಚಿತ್ರ 2.11ರ ಜೀರ್ಣಾಂಗ ವ್ಯವಸ್ಥೆಯ ಭಾಗಗಳನ್ನು ಗುರುತಿಸಿ. ಯಕೃತ್, ಪಿತ್ತಕೋಶ, ಜಠರ, ಮೆದೋಜೀರಕಾಂಗ, ಸಣ್ಣ ಕರಳು, ದೊಡ್ಡ ಕರಳು, ಗುದನಾಳ, ಗುದದ್ವಾರ. ಇದು ಮಾನವ ಜೀರ್ಣಾಂಗ ವ್ಯವಸ್ಥೆಯ ಭಾಗವಾಗಿದ್ದು ಇದು ವಿವಿಧ ಭಾಗಗಳನ್ನು ಗುರುತಿಸಲಾಗಿದೆ ಮಕ್ಕಳೇ. ಇನ್ನು ಪ್ರಶ್ನೆ ಸಂಖ್ಯೆ 13, ನಾವು ಕೇವಲ ಹಸಿ ಸೊಪ್ಪು, ತರಕಾರಿ ಅಥವಾ ಹುಲ್ಲನ್ನು ಅವಲಂಬಿಸಿ ಬದುಕಬಹುದೇ? ಚರ್ಚಿಸಿ. ಇದಕ್ಕೆ ಉತ್ತರವನ್ನು ನೋಡೋಣ. ಹುಲ್ಲಿನಲ್ಲಿ ಸೆಲ್ಯುಲೋಸ್ ಸಮೃದ್ಧವಾಗಿದೆ. ನಮ್ಮಲ್ಲಿ ಸೆಲ್ಯುಲೋಸ್ ಜೀರ್ಣಗೊಳಿಸುವ ಕಿಣ್ವಗಳ ಅನುಪಸ್ಥಿತಿಯಿಂದಾಗಿ ಇವು ಮಾನವರು ಜೀರ್ಣಿಸಿಕೊಳ್ಳಲು ಸಾಧ್ಯವಾಗದ ಕಾರ್ಬೋಹೈಡ್ರೇಟ್ಗಳಾಗಿವೆ. ಆದ್ದರಿಂದ ನಾವು ಕೇವಲ ಹಸಿ ಸೊಪ್ಪು, ತರಕಾರಿ ಅಥವಾ ಹುಲ್ಲನ್ನು ಅವಲಂಬಿಸಿ ಬದುಕಲು ಸಾಧ್ಯವಿಲ್ಲ. ಮಕ್ಕಳೇ, ಈ 7ನೇ ತರಗತಿಗೆ ಸಂಬಂಧಿಸಿದ ಅಧ್ಯಾಯ 2ರ ಪ್ರಾಣಿಗಳಲ್ಲಿ ಪೋಷಣೆ ಪಾಠದ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ನೋಡಿದ್ದೇವೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಕೊಡಿ. ಪೂರ್ತಿ ವಿಡಿಯೋ ಮುಗಿಯುವವರೆಗೂ ವಾಚ್ ಮಾಡಿ. ಟೇಕ್ ಕೇರ್, ಬಾಯ್ ಮಕ್ಕಳೇ.